ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 4/12/2025 ಗುರುವಾರ ದಿನ ಸೆನ್ಸೆಕ್ಸ್ ಎಕ್ಸ್ಪೈರಿ ಇದೆ. ಅದ್ರ ಜೊತೆಗೆ Nifty, bank Nifty, Fin Nifty, mid cap Nifty ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡೋಣ. ನಿಮ್ದು ಯಾವ್ದಾದ್ರು ಸ್ಟಾಕ್ಸ್ ಬಗ್ಗೆ ಅನಾಲಿಸಿಸ್ ಬೇಕಾದ್ರೆ ಕಮೆಂಟ್ ಅಲ್ಲಿ ಹಾಕಿ, ಅದನ್ನ ಪ್ರೀ ಮಾರ್ಕೆಟ್ ನಲ್ಲಿ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ಎನಿವೇ ನಾವು ಇವತ್ತು ಲೈವ್ ಅಲ್ಲಿ ಕೂಡ ಇದ್ವಿ ಅಂಡ್ ನಿಮಗೆ ಪೋಸ್ಟ್ ಮಾಡ್ಲಿಕ್ಕೆ ಮಿಸ್ ಆಗಿದ್ದು ಯಾವ್ದಪ್ಪ ಅಂತ ಅದನ್ನು ಕೂಡ ಹೇಳಿದೀನಿ ಲೈವ್ ಅಲ್ಲಿ. ಅದು ಯಾವ್ದಪ್ಪ ಅಂದ್ರೆ ಡೇ ಲೋ ಬ್ರೇಕ್ ಮತ್ತೆ ಪ್ರೀವಿಯಸ್ ಡೇ ಲೋ ಬ್ರೇಕ್ ಮತ್ತೆ ಇನ್ಸೈಡರ್ ಕ್ಯಾಂಡಲ್ ಬ್ರೇಕ್ ಡೌನ್ ಬಗ್ಗೆ ನಿಮಗೆ ಮಾತಾಡಿದ್ದೆ. ಮಾರ್ಕೆಟ್ ನೀಟಾಗಿ ಹೋಗಿದ್ದು. And end of the day market even ನಿಮ್ಗೆ ಇನ್ನೊಂದು ಲೈಕ್ ಚಾರ್ಟ್ ಪೋಸ್ಟ್ ಮಾಡಿದೆ. Market can, I repeat here, before interest decision ಶುಕ್ರವಾರ ಬರ್ತಾ ಇದೆ ಅಂದ್ರೆ ಒಂದು ಲೈಕ್ ರಿವರ್ಸಲ್ ಪೊಸಿಷನ್ ಅಥವಾ ಒನ್ ಸೈಡ್ ಏನೋ ಪೊಸಿಷನ್ ಸಿಗಬಹುದು ಅಂತೇಳಿ. ಅದ್ರ ಜೊತೆಗೆ ಒಂದು ಇಂಬ್ಯಾಲೆನ್ಸ್ಡ್ ಐರನ್ ಫ್ಲೈ ಬಗ್ಗೆ ಮಾಡೋದ್ ಬಗ್ಗೆ ಕೂಡ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಗ್ರೂಪ್ ಅಲ್ಲಿ ಹಾಕಿದೀನಿ, ಹೋಗಿ ಚೆಕ್ಔಟ್ ಮಾಡ್ತೀರಿ. ಓಕೆ, ಈಗ ನಾಳೆ ಏನ್ ಟ್ರೇಡ್ ಮಾಡ್ತೀರಿ ಅನ್ನೋದನ್ನ first of all first day angle switch ಮಾಡ್ಕೊಳ್ಳಿ. ಡೇ ಆಂಗಲ್ ಚಾರ್ಟ್ ಹೆಂಗ್ ಕಾಣುತ್ತೆ? Look at here, complete higher low structure ಆಗಿದೆ. ನೋಡ್ಕೊಳ್ತೀರಿ, 1 2 3 4 5 6 7 8. ಸೊ ಈ ರೀತಿ ಪರಿಸ್ಥಿತಿ ಒಳಗಡೆ ಇದೆ ನಮ್ಮ ನಿಫ್ಟಿ. ಸೊ ನಾಳೆ ಇನ್ ಕೇಸ್ ಏನಾದ್ರು ಗ್ರೀನ್ ಕ್ಯಾಂಡಲ್ ಏನಾದ್ರು ಕ್ಲೋಸ್ ಆಗಿದ್ ಕಂಡ್ರೆ ತಿಳ್ಕೊಳ್ತೀರಿ, this is a point of entry as a swing trading ಏನೋ ಮಾಡ್ತಾ ಇದ್ರೆ SL ಎಲ್ಲೇ ಇರುತ್ತೆ and market can continue to the all time high. So ಸ್ಥಿತಿ ಈ ರೀತಿ ಇದೆ. ಅದ್ರ ಜೊತೆಗೆ ಮೂವಿಂಗ್ ಎವರೇಜ್ ನೋಡ್ಕೊಳ್ತೀರಿ. ಜಸ್ಟ್ ಇವತ್ತು ಮೂವಿಂಗ್ ಎವರೇಜ್ ದಿಂದ ಮಾರ್ಕೆಟ್ ಬೌನ್ಸ್ ಆಗಿದೆ. ಅದು ಕೂಡ 25,000 ಹತ್ರ ಹತ್ರ ಬರುತ್ತೆ. ಸೊ 25,940 ಹತ್ರ ಹತ್ರ. ಸೊ ಮಾರ್ಕೆಟ್ ಈಗ ಈ 20 ಡೇ ಮೂವಿಂಗ್ ಎವರೇಜ್ ರೆಸ್ಪೆಕ್ಟ್ ಕೊಟ್ಟಿದೆ ಅಂತ ಅನಿಸ್ತಾ ಇದೆ. ಇದ್ರ ಜೊತೆಗೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ 30 ಮಿನಿಟ್ ಸ್ವಿಚ್ ಮಾಡಿದ್ರೆ ಎಲ್ಲಾ ಪಾಯಿಂಟ್ ಆಫ್ ವ್ಯೂ ಗೊತ್ತಾಗುತ್ತೆ. ಮಾರ್ಕೆಟ್ ಸ್ವಲ್ಪ V like U shape recovery ತರ ಕಾಣ್ತಾ ಇದೆ. After this fall market look like W pattern and recovery ಆಗಬಹುದು ಅನ್ನೋ ಸ್ಥಿತಿ ಒಳಗಿದೆ. ಓಕೆ, ಇದನ್ನೇ ನಾವೆಲ್ಲ ಡ್ರಾಯಿಂಗ್ ಹಾಕಿ ಚೆಕ್ಔಟ್ ಮಾಡ್ತಾ ಇದೀವಿ ಈ ರೀತಿ. ಓಕೆ, ಇಲ್ಲಿ ಹಿಸ್ಟಾರಿಕಲ್ ಸಪೋರ್ಟ್ ಕೂಡ ಇದೆ. ಇವತ್ತಿನ ಬೌನ್ಸ್ ಲೆವೆಲ್ ಅದನ್ನು ಕೂಡ ಮಾರ್ಕ್ ಮಾಡಿಟ್ಕೊಳ್ತೀನಿ as a major level support, that is 25,900 level. Okay, ನಾಳೆ ಮಾರ್ಕೆಟ್ ಏನಾದ್ರು successfully, I repeat here, successfully ಈ ಟ್ರೆಂಡ್ ಲೈನ್ ನ ಬ್ರೇಕ್ಔಟ್ ಮಾಡಿದೆ ಅಂಡ್ ಈ ಲೆವೆಲ್ ರೆಸಿಸ್ಟೆನ್ಸ್ ಲೆವೆಲ್ ನ 26,000 ಲೆವೆಲ್ ನ ದಾಟ್ಕೊಂಡು ಹೈಯರ್ ಲೋ ಕ್ರಿಯೇಟ್ ಮಾಡಿದೆ ಅಂದ್ರೆ ನಮಗೆ ಮೊಮೆಂಟಮ್ ಸಿಗುವ ಹೈಯೆಸ್ಟ್ ಚಾನ್ಸ್ ಇದೆ. ಅದನ್ನ ನೀವು ಬುಲ್ ಕಾಲ್ ಸ್ಪ್ರೆಡ್ ಆಂಗಲ್ ಇಂದ ಅಥವಾ ಆಪ್ಷನ್ ಬೈಯಿಂಗ್ ಆಂಗಲ್ ಇಂದ ಅಥವಾ ಪುಟ್ ಸೆಲ್ಲಿಂಗ್ ಆಂಗಲ್ ಇಂದ ನೀವು ಫ್ಯೂಚರ್ ಬೈಯಿಂಗ್ ಇಂದ ನೀವು ಈ ಪೊಸಿಷನ್ ಮಾಡಬಹುದು. ಈಸಿ ಇದೆ, ಅಬೌಟ್ 26,000. ವೆರಾಸ್ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು 25,950 960 ಓಪನ್ ಆಗಿದೆ. ಇದೇ ಬೌಂಡ್ರಿ ಒಳಗಡೆ ಇದ್ರೆ this a no trading zone ಅಂತ ಮಾರ್ಕ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದ್ರೆ ಯೂಶಲಿ ಇವತ್ತು ಮಾರ್ಕೆಟ್ ಫೈಟ್ ಮಾಡಿದೆ, that is buying and selling ಅಂತ ಹೇಳಿ. ಸೊ ಇದರ ಒಳಗಡೆ ಇದ್ರೆ ಯೂಶುವಲಿ ಏನಾಗತ್ತಪ್ಪ ಅಂದ್ರೆ market could be side way ತರ ಇರುತ್ತೆ. ಇವೊಂದು ಬೌಂಡ್ರಿ ಟ್ರೇಡಿಂಗ್ಗಳು ಸಿಕ್ಕರು, ಲೈಕ್ 25,900 ಹತ್ರ ಸಿಕ್ಕಿದೆ ಬೈಯಿಂಗ್, ಅಥವಾ ಇವನ್ 26,000 ಹತ್ರ ಸಿಕ್ಕಿದೆ. ಸೊ ಇಲ್ಲಿ ಸ್ಮಾಲ್ ಸ್ಮಾಲ್ ಸ್ಕ್ಯಾಲ್ಪ್ಸ್ ಗಳನ್ನ ಮಾತ್ರ ಮಾಡ್ಕೋಬಹುದು, ದೊಡ್ಡ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡಕ್ಕೆ ಸಾಧ್ಯ ಇಲ್ಲ. ಬಟ್ 25,900 ಕೆಳಗಡೆ ಕ್ಲಿಯರ್ ಬ್ರೇಕ್ ಡೌನ್ ಆದ್ರೆ ಮಾಡ್ಬೋದಪ್ಪ. ಇದು ಗ್ಯಾಪ್ ಡೌನ್ ಆಂಗಲ್ ಇಂದ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆದ್ರೆ. ಸೊ ಪ್ರೊಬಾಬಿಲಿಟಿ ಆಂಗಲ್ ಇಂದ ನೋಡಿದ್ರೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಹೈಯರ್ ಲೋ ಮಾಡ್ತಾನೆ ಅಂತ ಅನಿಸ್ತಾ ಇದೆ. ನೋಡೋಣ. Even huge gap up by mistake ಆದ್ರೆ, repeat, already market down trend ಅಲ್ಲಿ ಇರೋದ್ರಿಂದ this gap will not sustain. ಅದು ವಾಪಸ್ ಬರುತ್ತೆ ಇದೇ ಜಾಗಕ್ಕೆ, ಮತ್ ಬಂದು ಸಪೋರ್ಟ್ ತಗೊಂಡು ಉಲ್ಟಾ ಹೋಗ್ತದಲ್ಲ, ಅವಾಗ ಟ್ರೇಡ್ ತಗೊಳ್ಳೋಣ. Rather than market in case ಏನಾದ್ರು ಗ್ಯಾಪ್ ಓಪನ್ ಮಾಡಿದ್ಮೇಲೆ ಕಂಟಿನ್ಯೂ ಹೋಗ್ತಾ ಇದೆ ಅಂದ್ರೆ ಟ್ರ್ಯಾಪ್ ಮಾಡ್ಬೋದು, ಉಲ್ಟಾ ಕೂಡ ಮಾರ್ಕೆಟ್ ಬರ್ಬೋದು. Be careful here. So Nifty ಬಗ್ಗೆ ಎಲ್ಲಾ ತಳಬುಡ ಸ್ಟಡಿ ಮಾಡಿದೀವಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ನೋಡ್ಕೊಳ್ಳಿ. ಆಲ್ರೆಡಿ 26,000 ಹತ್ರ 69, ಈ ಕಡೆ ಈ ಕಡೆ 96 ಲಕ್ಷ ಇದೆ. ಸೊ ಮ್ಯಾಕ್ಸ್ ಪೇನ್ ಕೂಡ ಅಲ್ಲೇ ಇದೆ, because highest open interest ಎರಡೂ ಕಡೆ ಸೇಮ್. ಅಂದ್ರೆ I think maximum ಜನ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದಾರೆ ಅನ್ನೋ ಕಾರಣಕ್ಕೆ. ಪ್ಲಸ್ 25,900 ಕೂಡ ಹೆವಿ ಓಪನ್ ಇಂಟ್ರೆಸ್ಟ್ ಇದೆ. ಅದನ್ನ ಬಿಟ್ರೆ ಮಾರ್ಕೆಟ್ ಓಡತ್ತೆ ಅಂತ ಸ್ಥಿತಿ ಇದೆ. ಓಕೆ, ವೇರಾಸ್ ಮೇಲ್ಗಡೆ ಅಂದ್ರೆ 26,000 ಬಿಟ್ರೆ ಮಾರ್ಕೆಟ್ ಮೇಲ್ಗಡೆ ಓಡುತ್ತೆ ಅಂತ ತಿಳ್ಕೊಳ್ಳಿ. That is how the market analysis using the open interest. Okay, let's go to the Sensex here. Sensex ನಾಳೆ ನಿಮಗೆ ಎಕ್ಸ್ಪೈರ್ ಇದೆ. ಸೊ ಅದರ ಬಗ್ಗೆ ಏನೇನಾಗ್ಬೋದು, ಯಾಕೆ ಅಂದ್ರೆ 85,106 ಹತ್ರ ಹತ್ರ ಕ್ಲೋಸ್ ಆಗಿದೆ. ಓಕೆ, ನಿನ್ನೆ ಕೆಲವೊಂದು ಲೆವೆಲ್ ನ ಡಿಸ್ಕಷನ್ ಮಾಡಿದೆ. ಏನಪ್ಪಾ ಅಂದ್ರೆ 85,000 ಲೆವೆಲ್ ನ ಮಾರ್ಕೆಟ್ ಫೇಲ್ ಆಗಿ ಲೋವರ್ ಆಗಿ ಆಗ್ತಾ ಇದ್ರೆ 84,500 ಅಂತ ಹೇಳಿ. Whereas market end of the day 84,800 ಇಂದಾನೆ ರಿವರ್ಸ್ ಆಗಿದೆ. ಸೊ ಇಲ್ಲೂ ಕೂಡ ಸಪೋರ್ಟ್ ಇದೆ, but not hypothetically correct. So ಇದಕ್ಕೆ ಏನ್ ಮಾಡ್ತೀವಿ, ಒಂದು ಪ್ಯಾರಲ್ ಚಾನಲ್ ನಾನು ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ನೋಡ್ಕೊಳ್ತೀರಿ, ಇಲ್ಲಿದೆ ಈ ರೀತಿ. ಓಕೆ, ನಾಳೆ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆದ್ರೆ ಎಸ್ ಆಫ್ ಕೋರ್ಸ್ ಮಾರ್ಕೆಟ್ ನಲ್ಲಿ ವೇಟ್ ಮಾಡೋದೇನಪ್ಪಾ ಅಂದ್ರೆ 85,100 150 ಮೇಲೆ ಹೈಯರ್ ಲೋ ಆದ್ರೆ ನಾವು ಟಾರ್ಗೆಟ್ ಮಾಡ್ತಾ ಇರೋದು 85,500. As a bull call spread ಮಾಡ್ಕೊಳ್ಳಿ. ಹೆಂಗೆ ನಾಳೆ ಎಕ್ಸ್ಪೈರ್ ಇದೆ, IV neutral strategy. ಇಲ್ಲ ಅಡ್ವಾನ್ಸ್ ಆಗಿ ಮಾರ್ಕೆಟ್ ಇಲ್ಲಿ ಬರುತ್ತೆ ಅಂದ್ರೆ 85,500 ನೀವು ಎರಡು ಕಾಲ್ ಸೆಲ್ ಮಾಡಬಹುದು. ಅಂಡ್ 85,200 ಒಂದು ಕಾಲ್ ಬೈ ಮಾಡಿ ಈಕ್ವಲ್ ಡಿಸ್ಟೆನ್ಸ್ ಈ 85,800 ನಲ್ಲಿ ಏನಾದ್ರೂ ನೀವು ಇನ್ನೊಂದು ಕಾಲ್ ಬೈ ಮಾಡಿದ್ರೆ it's look like iron fly call ನಲ್ಲಿ ಕ್ರಿಯೇಟ್ ಮಾಡ್ತೀರಿ. ಈ ರೀತಿ ಮಾಡಿದ್ರೆ ಮಾರ್ಕೆಟ್ ರೇಂಜ್ ಒಳಗಿದ್ರೆ ಡೆಫಿನೆಟ್ಲಿ ನೀಟ್ ಆಗಿರೋ ದುಡ್ಡು ಆಗುತ್ತೆ. ಇಲ್ಲ ಅದ್ರ ಬಿಟ್ಟು ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ್ರೆ 84,900 ಹತ್ರ ಹತ್ರ ಆದ್ರೆ ಇಲ್ಲೊಂದು ಲಾಜಿಕಲ್ ಟ್ರೆಂಡ್ ಲೈನ್ ಡ್ರಾ ಮಾಡ್ತೀರಿ. ಫೇಲ್ ಆದ್ರೆ ಕಾಣ್ತಾ ಇದೆ ಟಾರ್ಗೆಟ್ 84,500. ವೆರಾಸ್ ಮಾರ್ಕೆಟ್ ನಿಮ್ಗೆ ಗ್ಯಾಪ್ ಅಪ್ ಕೊಟ್ಟ, ಲೈಕ್ 85,300 400 ಕೊಟ್ಟಿದ್ದಾನೆ, ವೇಟ್ ಮಾಡಿ. ಐದರ್ ಮಾರ್ಕೆಟ್ ಇಲ್ಲಿ ಹೋಗಿ ಇಲ್ಲಿಂದ ರಿಜೆಕ್ಟ್ ಆಗತ್ತಾ? ಓಕೆ, ಆಗತ್ತೆ ಅಂದ್ರೆ ಇಲ್ಲಿಂದ ಸ್ಮಾಲ್ SL ಸಿಗ್ಬೋದು. Try for a downward target here. Easy ಇದೆ ಥಿಂಕಿಂಗ್, ಸೂಪರ್. ಈ ರೀತಿ ವ್ಯಾಲ್ಯೂಬಲ್ ಏರಿಯಾಗಳನ್ನ ನೋಟ್ ಡೌನ್ ಮಾಡ್ಕೊಂಡಿದೀವಿ. ಆಪ್ಷನ್ ಚೈನ್ ಒಂದ್ಸಲ ನೋಡ್ಕೊಂಬಿಡಿ. ನಾಳೆ ಎಕ್ಸ್ಪೈರ್ ಇದೆ. 85,000 ಹತ್ರ ಹತ್ರ ನಿಮ್ಗೆ ಎಷ್ಟು ಕಾಣುತ್ತೆ? 23 ಲಕ್ಷ. ಮೇಲ್ಗಡೆ ನೋಡಿದ್ರೆ ಈಕ್ವಲ್ ಡಿಸ್ಟರ್ಬೆನ್ಸ್ ಆಫ್ ಓಪನ್ ಇಂಟ್ರೆಸ್ಟ್ ಇದೆ. 85,500 ಹೈಯೆಸ್ಟ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ, ಓಪನ್ ಇಂಟ್ರೆಸ್ಟ್ ಕೂಡ ಇದೆ. ಓಕೆ, ನಾಳೆ ಫೇಲ್ ಆದ್ರೆ 85,000 level market can slip, but slowly ಆಗ್ಬೋದು, because ಇಲ್ಲೂ ಕೂಡ ಹೈಯೆಸ್ಟ್ OI ಕೂಡ ಬಿಲ್ಟಪ್ ಆಗಿದೆ ಎವ್ರಿ ಲೊಕೇಶನ್ ಅಲ್ಲಿ, ಎವ್ರಿ ಸ್ಟ್ರೈಕ್ ಅಲ್ಲಿ. ಸೊ ಮಾರ್ಕೆಟ್ ನಾಳೆ ಸ್ವಲ್ಪ ಟಫ್ ಇದೆ. So either market sideways top side ಅಥವಾ ಸೈಡ್ ವೇಸ್ ನೆಗೆಟಿವ್ ಅನ್ನೋ ತರ ಕಾಣ್ತಾ ಇದೆ. Okay, let's go what will happen ಅಂತೇಳಿ. ಇವತ್ತು ಮಾರ್ಕೆಟ್ ನ ಟರ್ನ್ ಮಾಡಿರೋ ಬಾದ್ಶಾ ಯಾರಪ್ಪ ಅಂದ್ರೆ BANK NIFTY. ನೋಡ್ಕೊಳ್ತೀರಿ, ಕಂಪ್ಲೀಟ್ ಆಗಿ ಫಿಯರ್ ಲೈಕ್ ಮಾರ್ಕೆಟ್ ಏನಾಯ್ತು, 59,000 ಹತ್ರ ಬಂದಾಗಿಂದ ಒಂದು ಹೈಯರ್ ಸ್ಟ್ರಕ್ಚರ್ ಮಾಡೋದ್ರಲ್ಲಿ ಕಂಪ್ಲೀಟ್ ಆಗಿ ರಿಕವರಿ ತೋರಿಸಿದೆ. ಈಗ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಎಸ್ ಅಫ್ಕೋರ್ಸ್ ಮಾರ್ಕೆಟ್ 59,250 ಲೆವೆಲ್ ನ ವಾಪಸ್ ರೀಕ್ಲೈಮ್ ಮಾಡಿದೆ. ನಿನ್ನೆ ಇದೇ ಲೆವೆಲ್ ಬ್ರೇಕ್ ಡೌನ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಈಗ ರೀಕ್ಲೈಮ್ ಮಾಡಿದೆ. Retest go, this is possibility, easy entry ಆಗುತ್ತೆ. ಸ್ಮಾಲ್ SL ಇಟ್ಕೊಡ್ತೀರಿ. 59,600 ನಮ್ಮ ಟಾರ್ಗೆಟ್. ಇಲ್ಲ ಮಾರ್ಕೆಟ್ 59,500 ಅಥವಾ 550 ಈ ರೀತಿ ಓಪನ್ ಆಗಿದೆ. ವೇಟ್ ಮಾಡೋದು, ಈ ಜಾಗದಿಂದ ರಿಜೆಕ್ಟ್ ಆಗತ್ತಾ ಅಥವಾ 59,600 ಮೇಲೆ ನಿಂತ್ಕೊಂಡು ಹೈಯರ್ ಲೋ ಆದ್ರೆ ಚೆಕ್ ಮಾಡ್ತೀರಿ, 60,000 ಲೆವೆಲ್ ನಿಮಗೆ ಟಾರ್ಗೆಟ್ ಆಗುತ್ತೆ. ಈಸಿ ಇದೆ ಈ ರೀತಿ ಆದ್ರೆ. ಗ್ಯಾಪ್ ಡೌನ್ ಆಯ್ತು ಅಂತ ತಿಳ್ಕೊಳ್ಳಿ, ಲೈಕ್ ಎಕ್ಸಾಂಪಲ್ 59,100 ಓಪನ್ ಆಗಿದೆ. ವೇಟ್ ಏನ್ ಮಾಡ್ತೀರಪ್ಪ ಅಂದ್ರೆ, ಮಾರ್ಕೆಟ್ ಇಲ್ಲಿಂದ ಜಂಪ್ ಕೊಟ್ಟಿದ್ದು, ಇಲ್ಲಿಂದ ಜಂಪ್ ಕೊಟ್ಟಿದ್ದು, ಇದು ನಿಮಗೆ ಮಾರ್ಕೆಟ್ ಟ್ರಾಪ್ ರೀತಿ ಕೆಲಸ ಮಾಡ್ತಾ ಕಂಪ್ಲೀಟ್ ಆಗಿ ಗ್ರೀನ್ ಕ್ಯಾಂಡಲ್ ಆಗಿ ಈ ರೀತಿ ರಿವರ್ಸಲ್ ಅಥವಾ ಲೋ ಬ್ರೇಕ್ ಆಗಿ ಲೋವರ್ ಹೈ ಮಾಡ್ತಾ 58,800 ಹತ್ರ ಬರ್ಬೋದು. ಓಕೆ, ಸೊ ಇಂಪಾರ್ಟೆಂಟ್ ಪೊಸಿಷನ್ಸ್ ಗಳನ್ನ ಅಬ್ಸರ್ವೇಷನ್ ಮಾಡಿದ್ರಿ, ಲೆವೆಲ್ಸ್ ಗಳನ್ನ. Let's go to Fin Nifty. 27,630 ಹತ್ರ ಕ್ಲೋಸ್ ಆಗಿದೆ. ನಮಗೆ ಬೇಕಾಗಿರೋ major technical resistance, that is 27,700. ಅದರ ಮೇಲೆಗಡೆ ಹೋಗ್ತಾ ಇದ್ರೆ, ಹೈಯರ್ ಲೋ ಕ್ರಿಯೇಟ್ ಆದ್ರೆ ನಮಗೆ ಫ್ರೀ ವೇ ಇದೆ 27,900ವರೆಗೂ. ಸೊ ಅದರ ಲೈಕ್ 200 ಪಾಯಿಂಟ್ಸ್ ಇರೋದ್ರಿಂದ ಇಲ್ಲಿಂದ ನೀವು ಪೊಸಿಷನ್ ತಗೋಬಹುದು ಅನ್ನೋ ಸ್ಥಿತಿ ಇದೆ. ಬಟ್ ಇದೇ ಜಾಗದಲ್ಲಿ ಕೂಡ ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಮಾಡಬಹುದು. Do check ಯಾವ ರೀತಿ ಪ್ಯಾಟರ್ನ್ ಆಗುತ್ತೆ ಅಂತ ಲಾಜಿಕಲ್ ಯಾರಾದ್ರೂ ಕ್ವೆಶನ್ ಮಾಡಿದ್ರೆ, ಸೊ ಅಬ್ವಿಯಸ್ಲಿ ರೆಸಿಸ್ಟೆನ್ಸ್ ಅಲ್ಲಿ ನೀವು ಎಕ್ಸ್ಪೆಕ್ಟೇಷನ್ ಮಾಡೋದು ಬಿಯರಿಶ್ ಎಂಗಲ್ಫಿಂಗು ಅಥವಾ lower high structure, like hammer pattern, like inverted hammer pattern ಅಥವಾ ಯಾವ್ದಾದ್ರು head and shoulder pattern create ಆಗ್ತಾ ಇದ್ರೆ ಟೇಕ್ ಅ ಪೊಸಿಷನ್. ಅದೇ ರೀತಿ ಬೈಯಿಂಗ್ ಸಪೋರ್ಟ್ ಅಲ್ಲಿ ಕೂಡ. Okay, so do check this valuable areas here. Nifty mid cap ನೋಡ್ಕೊಳ್ತೀರಿ, 13,844 ಜಾಸ್ತಿ ಬಿದ್ದಿದೆ. ಅಂಡ್ ಜಾಸ್ತಿ ಮಾರ್ಕೆಟ್ ನಿಂದ ಲೂಸ್ ಆಗಿರೋದು ಯಾವ್ದಪ್ಪ ಅಂದ್ರೆ mid cap compare to other all indices. Okay, levels ಗಳನ್ನ ಅದೇ ರೀತಿ ಇಟ್ಕೋತೀನಿ. ನಿನ್ನೆ ಡಿಸ್ಕಷನ್ ಮಾಡ್ದಂಗೆ 13,900 ಲೆವೆಲ್ ನ ಫೇಲ್ ಆಗಿ ಮಾರ್ಕೆಟ್ ಬಂದು ನಿಂತ್ಕೊಂಡಿರೋದು ಆಲ್ಮೋಸ್ಟ್ 13,850ರ ಹತ್ರ ಹತ್ರ. ಸೊ ಇವತ್ತಿನ ಬಾಟಮ್ ನ ಸಪೋರ್ಟ್ ಅಂತ ಮಾರ್ಕ್ ಮಾಡ್ತೀನಿ. ಅದಕ್ಕೆ ಹಿಸ್ಟ್ರಿ ಕೂಡ ಇದೆ, ಚೆಕ್ಔಟ್ ಮಾಡ್ಬೋದು ಇಲ್ಲಿ ಯಾಕೆ ಅಂತೇಳಿ.
ಸೊ ನೋಡ್ಕೋತೀರಿ, ಇಲ್ಲಿಂದ ಮಾರ್ಕೆಟ್ ಸಪೋರ್ಟ್ ಆಗಿ ಮೇಲ್ಗಡೆ ಹೋಗಿದ್ದು, ಫೇಲ್ ಆಗಿದ್ದು, ಅಂಡ್ ಆಕ್ಚುಲಿ ಇಲ್ಲೇ ಹೋಲ್ಡ್ ಮಾಡಿ ಮಾರ್ಕೆಟ್ ಇಷ್ಟೊಂದು ರ್ಯಾಲಿ ಕ್ರಿಯೇಟ್ ಮಾಡಿದ್ದ. ಸೊ ಡೆಫಿನೆಟ್ಲಿ ಇಲ್ಲಿ ಬೈಯರ್ ಇದ್ದಾರೆ, ಅದಕ್ಕೋಸ್ಕರ ರಿಯಾಕ್ಷನ್ ಲಾಸ್ಟಿಗೆ ಬಂದಿದೆ. 13,800ನ ಫೇಲ್ ಆದ್ರೆ 13,700 ಬಹಳ ಈಸಿಯಾಗಿ ಬರುತ್ತೆ. ಇದು ನಮಗೆ ಇರುವ free way. I repeat here. In case ಇಲ್ಲ ಮಾರ್ಕೆಟ್ ಏನಾದರೂ 13,850, 875 ಆಸ್ಪಾಸ ಇಲ್ಲಿ ಟೈಮ್ ಪಾಸ್ ಆಗಿ ಓಪನ್ ಆಗಿದೆ, ಸ್ಟಕ್ ಝೋನ್ ಇದೆ. ಮಾರ್ಕೆಟ್ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು ಅಥವಾ slowly side ways up side ಮಾಡುತ್ತೆ. ಅಷ್ಟೊಂದು ಈಸಿ ಕೆಲಸ ಕೊಡೋದಿಲ್ಲ ಅಂತ ಅನ್ಕೋತೀನಿ. ಓಕೆ, ವ್ಯಾಲ್ಯೂಬಲ್ ಏರಿಯಾಗಳನ್ನ ನೋಟ್ ಡೌನ್ ಮಾಡ್ಕೊಂಡಿರ್ತೀರಿ. 13,900, 13,950, ಮೇಲಗಡೆ 14,000 ಚಿಲ್ಲರೆ ಇದೆ, ಕೆಳಗಡೆ 13,800 ಬಿಟ್ರೆ 13,700 ನಮ್ಮ ಟಾರ್ಗೆಟ್ ಆಗತ್ತೆ. ಸೊ ಜಾಸ್ತಿ ಸ್ಟಾಕ್ಗಳು ನನ್ನ ಲೈಕ್ ಸ್ಟಾಕ್ ಲಿಸ್ಟ್ ಅಲ್ಲಿ ಇಲ್ಲ. ನಿನ್ನೆ ನಾವು ಸೆಲ್ಲಿಂಗ್ ಕಡೆ ಥಿಂಕ್ ಮಾಡಿದ್ವಿ. ICICI bank gap down open ಮಾಡಿದ ಕಡೆ ಮಾರ್ಕೆಟ್ ಓಪನ್ ಇಟ್ಟು ಲೋ ಆದ್ಮೇಲೆ ಕಂಟಿನ್ಯೂಸ್ ರಿಕವರಿ ಮಾಡ್ಕೊಂಡಿದೆ. So there is any chance ಕೊಟ್ಟಿಲ್ಲ ಸೆಲ್ಲರ್ಸ್ ಗಳಿಗೆ, ಕಂಪ್ಲೀಟ್ ರಿಕವರಿ ಮಾಡ್ಕೊಂಡಿದೆ. ಸೊ ಇಲ್ಲಿ ಏನ್ ಕಾಣ್ತಾ ಇದೆ ಅಂದ್ರೆ ಮಾರ್ಕೆಟ್ ಈಗ ಬುಲ್ಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ತರ ಕ್ರಿಯೇಟ್ ಮಾಡಿದ್ದು, ಮೇಜರ್ ರೆಸಿಸ್ಟೆನ್ಸ್ ಹತ್ರ ಹತ್ರ ಬಂದ್ ನಿಂತ್ಕೊಂಡಿದೆ. ಅದು ಕೂಡ 1400 ಹತ್ರ ಹತ್ರ ಬರುತ್ತೆ. ಇದನ್ನ ಪಾಸ್ ಮಾಡಿದ್ರೆ ಬ್ಯಾಂಕ್ ನಿಫ್ಟಿನ ಮೇಲ್ಗಡೆ ಕರ್ಕೊಂಡು ಹೋಗುವ ತಾಕತ್ತು ಅಥವಾ ಲೈಕ್ ಮೈಂಡ್ ಸೆಟ್ ಅಥವಾ ಇದ್ರೊಳಗಡೆ ಈಸಿ ಇದೆ ಅಂತ ತಿಳ್ಕೊಳ್ತೀವಿ. M&M has crashed everything here. ನೋಡ್ಕೋತೀರಿ, the zone ಹೊರಗಡೆ ಬರ್ತಾ ಇದೆ. ಇದನ್ನ ನೀವು ಬಾಕ್ಸ್ ಬ್ರೇಕ್ ಡೌನ್ ಕೂಡ ಅಂದ್ರೂ ಅಡ್ಡಿ ಇಲ್ಲ. And historical price action level ಕೂಡ ಮಾರ್ಕ್ ಮಾಡ್ಕೊಳ್ಳಿ. 3680ರ ಲೆವೆಲ್ ಅರ್ಲಿಯರ್ ರಿಜೆಕ್ಷನ್ ಝೋನ್ ಆಗಿತ್ತು, ಸಪೋರ್ಟ್ ಆಗಿ ಕೆಲಸ ಆಗಿತ್ತು, ಅಂಡ್ ಇವನ್ ಈಗ ಫೇಲ್ ಆಗಿ ಕ್ಲಿಯರ್ ಆಗಿ ತೋರಿಸಿದ. Market can shift to the down side ಅಂತೇಳಿ. ಸೊ ನೆಕ್ಸ್ಟ್ ಲೆವೆಲ್ ಅಂತ ನಾನು ಮಾರ್ಕ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿರೋದು 3560ರ ಲೆವೆಲ್. ಸೊ ಇದ್ರ ಹತ್ರ ಹತ್ರ ಬರ್ಬೋದು ಅಂದ್ರೆ ದೊಡ್ಡ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, ಅಥವಾ ವೀಕ್ ಪುಲ್ ಬ್ಯಾಕ್ ಆಗ್ತಾ ಆಗ್ತಾ ಸ್ಲೋಲಿ ಮಾರ್ಕೆಟ್ ಕೂಡ ಬರ್ಬೋದು. ಕಾಲ್ ರೈಟಿಂಗ್ ಆಂಗಲ್ ಇಂದ ಪೊಸಿಷನ್ ಮಾಡಿದ್ರೆ ಬಹಳ ಉತ್ತಮ ಅಂತ ಅನ್ಕೊಳ್ತೀನಿ. Let's go DLF here. DLF ನೋಡ್ಕೊಳ್ತೀರಿ, ನಿನ್ನೆ ಡಿಸ್ಕಷನ್ ಮಾಡ್ದಂಗೆನೆ ಮಾರ್ಕೆಟ್ ನೀಟಾಗಿ ನೆಗೆಟಿವ್ ಅಂತೂ ಆಗಿದೆ. ಸೊ ಲೈಕ್ ಇಲ್ಲಿ ಇನ್ನೂ ಮೊಮೆಂಟಮ್ ಬರ್ಬೇಕು ಆಗಿರುವ ಸ್ಥಿತಿ ಇದೆ. ಸೊ ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ಈ ಲೆವೆಲ್ ಬ್ರೇಕ್ ಡೌನ್ ಆಗಿದೆ 708. ಸೊ ನೆಕ್ಸ್ಟ್ ಎಕ್ಸ್ಪೆಕ್ಟೇಷನ್ ಲೆವೆಲ್ ಇದೆ 700 ಮತ್ತು 690. So bearish continuation pattern here. LT ನಿನ್ನೆ ಡಿಸ್ಕಷನ್ ಮಾಡಿದ್ದು ಎಷ್ಟು ಜನರಿಗೆ ನೆನಪಿದೆ, ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಲಾಸ್ಟ್ ಸ್ವಿಂಗ್ ಫೇಲ್ ಆದ್ರೆ ಕಂಟಿನ್ಯೂ ಆಗೋದ್ ಬಗ್ಗೆ, ಅಂಡ್ ಆಲ್ರೆಡಿ ಮಾರ್ಕೆಟ್ ಈಗ ಲಾಸ್ಟ್ ಸ್ವಿಂಗ್ ಅನ್ನ ಫೇಲ್ ಮಾಡ್ಕೊಂಡಿದೆ. ಈ ರೀತಿ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದು ನಿಮ್ಗೆ ನೆನಪಿದೆ ಅಂತ ತಿಳ್ಕೊಳ್ತೀನಿ. ಸೊ ಯಾವ ಲಾಸ್ಟ್ ಸ್ವಿಂಗ್ ಅಪ್ಪ ಅಂದ್ರೆ 3988 ಅಥವಾ ಏನ್ ನಿಂತ್ಕೊಂಡಿದೆ ಅಲ್ಲ ಅದೇ ಜಾಗ ಫೇಲ್ ಆಗಿದೆ ಟ್ರೆಂಡ್ ಲೈನ್. ಸೊ ಇದರ ಕೆಳಗಡೆ ನಾಳೆ ಇನ್ ಕೇಸ್ ಏನಾದ್ರು ಟ್ರೇಡ್ ಆಗ್ತಾ ಇದ್ರೆ so go for sell on rise ಅನ್ನೋ ಸ್ಟ್ರಕ್ಚರ್ ಅಲ್ಲಿ ನಮಗೆ LNT ಕೊಡ್ತಾ ಇದೆ.
ಓಕೆ, ಅಪೋಲೋ ಹಾಸ್ಪಿಟಲ್ ನಿನ್ನೆ ಡಿಸ್ಕಷನ್ ಮಾಡಿದ್ವಿ, ನೆನಪಿದೆ ಅನ್ಕೊಳ್ತೀನಿ. And market has successfully reached 7140. ಈ ಲೆವೆಲ್ ನಾವು ಆಲ್ರೆಡಿ ಡಿಸ್ಕಷನ್ ಮಾಡಿದ್ವಿ, ಬಹಳ ಇಂದ ಡಿಸ್ಕಷನ್ ಮಾಡಿದ್ವಿ. ಸ್ವಿಂಗ್ ಆಗಿ ಅಟ್ಲೀಸ್ಟ್ ಟಾರ್ಗೆಟ್ ರೀಚ್ ಆಗಿದೆ. ನೋಡೋಣ ಇಲ್ಲಿಂದ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂದ್ರೆ. ಅಟ್ಲೀಸ್ಟ್ ಟಾರ್ಗೆಟ್ ಅಂತೂ ರೀಚ್ ಆಯ್ತು. ಏಷ್ಯನ್ ಪೇಂಟ್ ನಿನ್ನೆ ಬಾಕ್ಸ್ ಬ್ರೇಕ್ಔಟ್ ಆಗಿದ್ದು, ಮಾರ್ಕೆಟ್ ಈಗ ಕಾನ್ಸಲ್ಡೇಟ್ ಮಾಡ್ತಾ ಇದೆ. Because big momentum ಆಗಿತ್ತು, ಅರೌಂಡ್ ಒಂದು 3% ಆಗಿತ್ತು. ಯೂಶಲಿ ಆ ಸ್ಟಾಕ್ ಆ ರೀತಿ ಆದ್ಮೇಲೆ ಸ್ವಲ್ಪ ಸೈಡ್ ವೇ ಆಗುತ್ತೆ, ಆಮೇಲೆ ಮತ್ತೆ ರ್ಯಾಲಿ ತಗೊಳ್ಳಿಕ್ಕೆ ಪ್ರಯತ್ನ ಪಡುತ್ತೆ. Do check, high break ಆದ್ರೆ, ಅದು ಕೂಡ ಇವತ್ತಿನ ಹೈ ಬ್ರೇಕ್ ಆದ್ರೆ ಟ್ರೈ ಮಾಡ್ತೀರಿ to go for continuation trade pattern. 3000 and 3080 ಲೆವೆಲ್ಸ್ಗಳು ಬರುವ ಸಾಧ್ಯತೆ ಇದೆ. ಇದನ್ನು ಬಿಟ್ಟು ನಿಮಗೆ ಕೆಲವೊಂದು ಸ್ಟಾಕ್ಗಳ ಬಗ್ಗೆ ಕ್ವೆಶನ್ಸ್ ಇರುತ್ತೆ. ಫಂಡಮೆಂಟಲ್ ಅಥವಾ ಟೆಕ್ನಿಕಲ್ ಅಂತ ಬರೆದು ಹಾಕಿದ್ರೆ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ನನಗೂ ಕೂಡ ಈಸಿ ಆಗುತ್ತೆ. ಇದನ್ ಬಿಟ್ಟು ಮತ್ತೆ ಮ್ಯೂಚುವಲ್ ಫಂಡ್ಸ್ ಆಗಲಿ, ಡೆಟ್ ಮಾರ್ಕೆಟ್ ಆಗಲಿ, ಅಥವಾ regarding investing point of view questions ಇದ್ರೆ ಎಲ್ಲಾ ಕ್ವೆಶನ್ಸ್ ಕಮೆಂಟ್ ಅಲ್ಲಿ ಹಾಕಿ ಡೆಫಿನೆಟ್ಲಿ, ಅಥವಾ ಉತ್ತರ ಕೊಟ್ಟಿರಲಿಲ್ಲ ಅಂದ್ರೆ Watsup ಮಾಡಿ, ಡೆಫಿನೆಟ್ಲಿ ಉತ್ತರ ಸಿಕ್ಕೇ ಸಿಗುತ್ತೆ. ಇದೇ ಡಿಸೆಂಬರ್ 10 ನೆಕ್ಸ್ಟ್ ವೀಕ್ ಇಂದ, ಅಂದ್ರೆ ಮುಂದಿನ ವಾರದಿಂದ ಶುರು ಆಗ್ತಾ ಇದೆ. ನಿಮಗೆ ಏನಾದ್ರೂ ಡೌಟ್ಸ್ ಇದ್ರೆ ಸಿಲೆಬಸ್ ಕಾಪಿ ಒಳಗಡೆ ನಮ್ ಜೊತೆ ಡಿಸ್ಕಷನ್ ಮಾಡ್ತೀರಿ. ಹಾರ್ಡ್ಲಿ ಇನ್ನೊಂದು 5ರಿಂದ 6 ಸೀಟ್ ಮಾತ್ರ ಇದೆ. ಅದನ್ ಬಿಟ್ರೆ 3 ತಿಂಗಳುಗಳಾದ ಮೇಲೆ ಹೊಸ ಕ್ಲಾಸ್ ಇರುತ್ತೆ. ಈ ರೀತಿ ವರ್ಷಕ್ಕೆ ಮೂರೇ ಮೂರು ಬ್ಯಾಚ್ ಮಾಡ್ತಾ ಇದ್ದೀನಿ. ಅದು ಓನ್ಲಿ 20 ಜನನ ತಗೊಳ್ತೀವಿ. ಹಿಸ್ಟ್ರಿ ಕೂಡ ಅದನ್ನೇ ಹೇಳುತ್ತೆ. ಎನಿವೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.